ನಾನ ವರ್ತೂರ್ ವರ್ತೂರ್ ಅಂತ ಕಮೆಂಟ್ ಮಾಡಿದ್ರೆ ಹೊಡಿತೀನಿ, ಗ್ಯಾರಂಟಿ ಹೊಡಿತೀನಿ. ನಾನು ಬಿಗ್ ಬಾಸ್ ಆದ್ಮೇಲೆ ಇಷ್ಟು ಸಾವಿರ ಜನರನ್ನ ನೋಡ್ತಾ ಇರೋದು ಇದೇ ಮೊದಲು. Thank you so much Kanakagiri. So ಇವತ್ತಿನ ಈ ಕನಕಗಿರಿ ಉತ್ಸವಕ್ಕೆ ಬಂದು ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಅದರಲ್ಲೂ ನೀವೆಲ್ಲ ಕೂಗ್ತಾ ಇದ್ದೀರಾ ಗೊತ್ತಾ, ಬೆಂಕಿ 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 ಅಂತ. ಅದನ್ನ ಕೇಳಕ್ ತುಂಬಾ ಹಿತವಾಗಿದೆ. ಡಾನ್ಸ್ ಮಾಡ್ಬೇಕಾದ್ರೆ ಇಲ್ಲೊಂದ್ಸತಿ ಬುಗ್ಗಂತು ಅಲ್ವಾ? ಎಲ್ರು ಒಂದ್ಸತಿ ಜೋರಾಗಿ ಬೆಂಕಿ ಅನ್ನಿ ನೋಡೋಣ. ಏ ಕೇಳಿಸ್ತಾ ಇಲ್ಲ ಗುರು, ಅಷ್ಟೆಲ್ಲ ಕಡಿಮೆ ಸೌಂಡ್ ಮಾಡಿದ್ರೆ ನನ್ಗೇನು ಅನ್ಸೋದೇ ಇಲ್ಲ. ವರ್ತೂರು ಜೈ ಹಳ್ಳಿಕಾರ್ ಮನೇಲಿ ಅದು ಹೇಗಾಗಿದೆ ಗೊತ್ತಾ, ಎಲ್ಲೋ ನಾನು ವರ್ತೂರ್ನ ಕಂಕ್ಲಲ್ಲಿ ಎತ್ಕೊಂಡು ಓಡಾಡ್ತೀನಿ, ನಾನು ಹೋಗಿದ್ದ ಜಾಗದಲ್ಲೆಲ್ಲ ಅವ್ರು ನನ್ನನ್ನು ಕೇಳ್ತಾರೆ ಅನ್ನೋ ತರ ಇದೆ ಅದು. ನನ್ನನ್ನು ಆಕ್ಚುಲಿ ಪ್ರತಿಯೊಬ್ರು, ನಾನು ಯಾವುದೇ ಫಂಕ್ಷನ್ಗೆ ಹೋದ್ರೂ ನನ್ನನ್ನು ವರ್ತೂರಲ್ಲಿ ಅಂತ ಕೇಳ್ತೀರಾ. ನೀವ್ ಆ ರೀತಿ ಕೇಳೋದು ಆಕ್ಚುಲಿ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ದುಃಖ ಆಗುತ್ತೆ. ಯಾಕಂದ್ರೆ ಅಯ್ಯಪ್ಪ ಇರೋ ಬ್ಯುಸಿಗೆ ನಾನೇ ಫೋನಿಗೆ ಸಿಗ್ತಾ ಇಲ್ಲ, ನನ್ನ ಹತ್ರನೇ ಫೋನಲ್ಲಿ ಮಾತಾಡ್ತಾ ಇಲ್ಲ, ನಿಮ್ಮೆಲ್ರಿಗೂ ನಾನು ಎಲ್ಲಿಂದ ಕರ್ಕೊಂಡ್ಬಂದು ತೋರಿಸ್ಲಿ? ಆ
ಆಯ್ತ್ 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 ಆಯ್ತು, ಸಮಾಧಾನ.
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಯಾಕಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಾದ್ರೆ ನನಗ್ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ನಮ್ಮ ಸ್ನೇಹ ಅಷ್ಟು ಚೆನ್ನಾಗಿ ನಿಮ್ಮೆಲ್ರಿಗೂ ಕಾಣಿಸುತ್ತೆ ಅಂತ. ನನ್ನ ವರ್ತೂರ್ ಸ್ನೇಹನ ನೀವೆಲ್ಲರೂ ಮೆಚ್ಕೊಂಡಿದ್ದೀರಾ ಅಂತ ಕೇಳಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂಡ್ ತುಂಬಾ ಕ್ಯೂಟ್ ಕೂಡ ಅನ್ಸುತ್ತೆ. ಇದುವರೆಗೂ ನನ್ನ ಲೈಫ್ ನಲ್ಲಿ ಯಾರು ನನ್ನ ಒಂದು ಬೆಸ್ಟ್ ಫ್ರೆಂಡ್ ಆದ್ರೂ ಕೂಡ ಯಾವತ್ತೂ ಇಷ್ಟೊಂದು ಕೇಳಿಲ್ಲ. ಸೊ ಹಾಗಾಗಿ ನೀವೆಲ್ಲರೂ ವರ್ತೂರ್ನವ್ರನ್ನ ವರ್ತೂರ್ ಅವ್ರನ್ನ ಕೇಳ್ತಾ ಇರೋದಕ್ಕೆ ನನಗೆ ತುಂಬಾ ಖುಷಿ ಆಗಿದೆ. Thank you so much.